ಎಲ್ರಿಗೂ ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ SP Kannada YouTube channel. ವೀಕ್ಷಕರೇ, ಮತ್ತೊಂದು ಹೊಸ ವಿಡಿಯೋದಲ್ಲಿ ತಮಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, PM Vishwakarma ಒಂದು ಹೊಸ ಅಪ್ಡೇಟ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ ಕೋರ್ತಾ, ಸ್ನೇಹಿತರೆ, PM Vishwakarma ಯೋಜನೆಯ ಬಗ್ಗೆ ಬಹಳಷ್ಟು ಡೌಟ್ಗಳು ಇದೆ ಸ್ನೇಹಿತರೆ. ಸೊ ಆ ಎಲ್ಲ ಡೌಟ್ಗಳ ಬಗ್ಗೆ ಒಂದು ಕ್ಲಿಯರ್ ಮಾಡಲು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ ಸ್ನೇಹಿತರೆ. ಮೊದಲನೇದಾಗಿ ಸ್ನೇಹಿತರೆ, ಈ ಒಂದು PM Vishwakarma ಯೋಜನೆಯ ಒಂದು ಲಾಸ್ಟ್ ಡೇಟ್ ಯಾವಾಗ ಅಂತ ನೋಡೋಣ ಸ್ನೇಹಿತರೆ. ಅದೇ ರೀತಿಯಾಗಿ ಈ ಒಂದು PM Vishwakarma ಯೋಜನೆಗೆ ಅರ್ಜಿ ಸಲ್ಲಿಸಿದ ನಂತರ ಅರ್ಜಿನ ಎಲ್ಲಿ ಕೊಡಬೇಕು ಮತ್ತು ಯಾರು ಅಪ್ರೂವಲ್ ಮಾಡ್ತಾರೆ. ಸೊ ಅದಾದ ನಂತರ ಸ್ನೇಹಿತರೆ, ಈ ಒಂದು PM Vishwakarma ಒಂದು ಪ್ರಮಾಣ ಪತ್ರ ಮತ್ತು ID card ಹೇಗೆ ಬರುತ್ತೆ ಮತ್ತು ಸ್ನೇಹಿತರೆ, ಈ ಒಂದು ಪ್ರಮಾಣ ಪತ್ರ ಬಂದ ನಂತರ ಈ ಒಂದು ಟ್ರೈನಿಂಗ್ಗೆ ಯಾವ ರೀತಿ ನಮಗೆ ಒಂದು ಕರೆ ಬರುತ್ತೆ ಅಂತ ಸ್ನೇಹಿತರೆ, ಅದನ್ನು ಕೂಡ ಒಂದು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಸೊ ಈ ಒಂದು ಟ್ರೈನಿಂಗ್ ಯಾವ ರೀತಿ ಇರುತ್ತೆ, ಎಷ್ಟು ದಿನ ಟ್ರೈನಿಂಗ್ ಇರುತ್ತೆ ಮತ್ತು ಈ ಟ್ರೈನಿಂಗಲ್ಲಿ ಎಷ್ಟು ಅಮೌಂಟ್ ಕೊಡ್ತಾರೆ ಮತ್ತು ಟೂಲ್ ಕಿಟ್ ಯಾವ ರೀತಿ ಕೊಡ್ತಾರೆ. ಅದಕ್ಕೂ ಮುಂಚೆ ನೀವು ಟ್ರೈನಿಂಗ್ಗೆ ಹೋಗುವಾಗ ಯಾವ್ಯಾವ ದಾಖಲಾತಿಗಳನ್ನು ತೆಗೆದುಕೊಂಡು ಹೋಗಬೇಕು ಮತ್ತು ಈ ಎಲ್ಲ ಒಂದು ಟ್ರೈನಿಂಗ್ ಮುಗಿದ ನಂತರ ನಿಮಗೆ 1ರಿಂದ 3 ಲಕ್ಷವರೆಗೆ ಸಾಲ ಯಾವ ರೀತಿ ಕೊಡ್ತಾರೆ ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡೋಣ ಬನ್ನಿ ಸ್ನೇಹಿತರೆ. ವೀಕ್ಷಕರೇ, ಮೊದಲನೇದಾಗಿ ಇಲ್ಲಿ ನೋಡ್ಬೋದು. ಮೊದಲನೇದಾಗಿ ಸ್ನೇಹಿತರೆ, PM Vishwakarma ಅಪ್ಲಿಕೇಶನನ್ನು ಯಾರು ಅಪ್ರೂವಲ್ ಮಾಡ್ತಾರೆ? ಸ್ನೇಹಿತರೆ, ಈ PM Vishwakarma ಒಂದು ಅಪ್ಲಿಕೇಶನನ್ನು ಒಟ್ಟು 3 ಹಂತದಲ್ಲಿ ಒಂದು ಅಪ್ರೂವಲ್ ಆಗುತ್ತೆ ಸ್ನೇಹಿತರೆ. ಸೊ ನೀವು ಯಾರೆಲ್ಲ ಒಂದು PM Vishwakarma ಯೋಜನೆಗೆ ಅರ್ಜಿ ಸಲ್ಲಿಸಿದ್ದೀರಿ, ಸೊ ಎಲ್ಲರೂ ಕೂಡ ಮೊದಲನೇದಾಗಿ ಸ್ನೇಹಿತರೆ, ನಿಮ್ಮ ನಿಮ್ಮ ಗ್ರಾಮ ಪಂಚಾಯತಿಗಳಲ್ಲಿ ಅಧ್ಯಕ್ಷರ ಲಾಗಿನಲ್ಲಿ ಒಂದು ಅಪ್ರೂವಲ್ ಮಾಡುವಂಥದ್ದಾಗಿರುತ್ತದೆ ಸ್ನೇಹಿತರೆ. ಸೊ ಆ ರೀತಿಯಾಗಿ ನಿಮ್ಮ ಗ್ರಾಮ ಪಂಚಾಯತಲ್ಲಿ ಅಪ್ರೂವಲ್ ಆದ ನಂತರ DM ಅವರ ಹತ್ರ ನಿಮ್ಮ ಒಂದು ಈ ಅಪ್ಲಿಕೇಶನ್ ಹೋಗಿರುತ್ತೆ ಸ್ನೇಹಿತರೆ. ಅದು ಸ್ನೇಹಿತರೆ ಅಪ್ರೂವಲ್ ನೀವು ಮಾಡಿಸುವಂಥದ್ದಿಲ್ಲ ಸ್ನೇಹಿತರೆ, ಟೈಮ್ ಹಿಡಿಯುತ್ತೆ ಸ್ನೇಹಿತರೆ, ಅದು ಕಂಪ್ಲೀಟ್ ಆಗುತ್ತೆ ಸ್ನೇಹಿತರೆ. ಅದಾದ ನಂತರ ಸ್ನೇಹಿತರೆ, DFO ಹತ್ರ ನಿಮ್ಮ ಒಂದು ಅಪ್ಲಿಕೇಶನ್ ಹೋಗುತ್ತೆ ಸ್ನೇಹಿತರೆ. ಅದು ಕೂಡ ಒಂದು ಮಾಡಿಸುವ ಅಗತ್ಯ ಇಲ್ಲ ಸ್ನೇಹಿತರೆ, ಅದು ಕೂಡ ಒಂದು ಆಗುತ್ತೆ ಸ್ನೇಹಿತರೆ.
ವೀಕ್ಷಕರೇ, ನೀವು ಅರ್ಜಿ ಸಲ್ಲಿಸಿದ ನಂತರ ಮೊದಲು ನಿಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಈ ಒಂದು ಅಪ್ರೂವಲ್ ತೆಗೆದುಕೊಳ್ಳಬೇಕಾಗುತ್ತೆ ಸ್ನೇಹಿತರೆ. ಸೊ ಈ ರೀತಿಯಾಗಿ ಒಂದು ಅಪ್ರೂವಲ್ ತೆಗೆದುಕೊಂಡ ನಂತರ ನಿಮ್ಮ ಒಂದು ಮುಂದಿನ ಒಂದು 2 ಹಂತಗಳ ವೆರಿಫಿಕೇಷನ್ ಆಗುತ್ತೆ ಸ್ನೇಹಿತರೆ. ಸ್ವಲ್ಪ ಸಮಯ ಹಿಡಿಬೋದು ಅಷ್ಟೇ. ಸೊ ಎರಡನೇದಾಗಿ ಸ್ನೇಹಿತರೆ, ನಿಮ್ಮ ಒಂದು ಈ ಒಂದು ಯೋಜನೆಯಲ್ಲಿ ಸ್ನೇಹಿತರೆ, ಈ ಒಂದು 3 ಹಂತಗಳ ವೆರಿಫಿಕೇಷನ್ ಆದ ನಂತರ ನಿಮಗೆ ಒಂದು ಎರಡನೇದಾಗಿ ಸ್ನೇಹಿತರೆ, ವಿಶ್ವಕರ್ಮ ಪ್ರಮಾಣ ಪತ್ರ ಮತ್ತು ID card ಹೇಗೆ ಬರುತ್ತೆ.
ಸೊ ಇದು ಏನಪ್ಪ ಅಂದರೆ ಸ್ನೇಹಿತರೆ, ನೀವೊಂದು ಈ ಮೂರು ಹಂತದಲ್ಲಿ ಈ ನಿಮ್ಮ ಒಂದು PM Vishwakarma ಯೋಜನೆ ಒಂದು ಅಪ್ಲಿಕೇಶನನ್ನು ಅಪ್ರೂವ್ ಆದ ನಂತರ ಸ್ನೇಹಿತರೆ, ನಿಮ್ಮ ಒಂದು ನೀವು CSC ಸೆಂಟ್ರಲ್ಲಿ ಒಂದು ಅಪ್ಲಿಕೇಶನ್ನ ಒಂದು ಅರ್ಜಿ ಸಲ್ಲಿಸಿದರೆ, ಸೊ ಅಲ್ಲಿ ಕೂಡ ಹೋಗಿ ನಿಮ್ಮ ಒಂದು ಪ್ರಮಾಣ ಪತ್ರವನ್ನು ಡೌನ್ಲೋಡ್ ಮಾಡ್ಕೊಳ್ಬೋದು. ಅದಾದ ನಂತರ ಸ್ನೇಹಿತರೆ, ಇನ್ನೊಂದು ಒಂದು ಆಪ್ಷನ್ ಅಂದರೆ ಸ್ನೇಹಿತರೆ, ನಿಮಗೆ ಒಂದು ಪೋಸ್ಟ್ ಮುಖಾಂತರ ಕೂಡ ಬರುವಂಥದ್ದು. ಸೊ ಈ ರೀತಿಯಾಗಿ ಒಂದು ಅಥವಾ ನಿಮ್ಮ ಒಂದು ಲಾಗಿನ್ IDಯಲ್ಲೇ ಸ್ನೇಹಿತರೆ, ಈ ಒಂದು ಪ್ರಮಾಣ ಪತ್ರವನ್ನು ನಿಮ್ಮ ಮೊಬೈಲ್ ಅಥವಾ ಡೆಸ್ಕ್ಟಾಪ್ನಲ್ಲಿ ಕೂಡ ಒಂದು ಪ್ರಮಾಣ ಪತ್ರವನ್ನು ಡೌನ್ಲೋಡ್ ಮಾಡಿಕೊಳ್ಳಲು ಅವಕಾಶ ಇದೆ ಸ್ನೇಹಿತರೆ. ಸೊ ಈ ರೀತಿಯಾಗಿ ಒಂದು ಮೂರು ಹಂತಗಳ ವೆರಿಫಿಕೇಷನ್ ಆದ ನಂತರ ಈ ಒಂದು ಪ್ರಮಾಣ ಪತ್ರ ಮತ್ತು ID ಕಾರ್ಡನ್ನು ಡೌನ್ಲೋಡ್ ಮಾಡಿಕೊಳ್ಬೋದು ಸ್ನೇಹಿತರೆ.
ವೀಕ್ಷಕರೇ, ಪ್ರಮಾಣ ಪತ್ರ ಮತ್ತು ಈ ಒಂದು ID card ಬಂದಾದ ನಂತರ ವೀಕ್ಷಕರೇ, ಮೂರನೇದಾಗಿ ಟ್ರೈನಿಂಗ್ ಯಾವಾಗ ಇರುತ್ತೆ ಮತ್ತು ಯಾವ ಡಾಕ್ಯುಮೆಂಟ್ಸನ್ನು ತೆಗೆದುಕೊಂಡು ಹೋಗಬೇಕು. ಸ್ನೇಹಿತರೆ, ಈ ಒಂದು ಟ್ರೈನಿಂಗ್ಗೆ ಹೋಗಬೇಕಾದ್ರೆ ನೀವು ಸ್ನೇಹಿತರೆ ಮೊದಲು ನಿಮಗೆ ಒಂದು ಮೆಸೇಜ್ ಮುಖಾಂತರ, ಅಂದರೆ ಸ್ನೇಹಿತರೆ ಕರೆ ಅಥವಾ ಒಂದು ಮೆಸೇಜ್ ಮುಖಾಂತರ ನಿಮಗೆ ಒಂದು ಮೆಸೇಜ್ ಬರುವಂಥದ್ದು. ಆ ಮೆಸೇಜ್ ಬಂದ ನಂತರ ಸ್ನೇಹಿತರೆ, ನಿಮ್ಮ ಒಂದು ಟ್ರೈನಿಂಗ್ ಎಲ್ಲಿದೆ ಅಂತ ಸ್ನೇಹಿತರೆ ಒಂದು ಫೋನ್ ಕರೆ ಮುಖಾಂತರ ನೀವು ಕೇಳಿ ತಿಳಿದುಕೋಬಹುದು. ಅದಾದ ನಂತರ ಸ್ನೇಹಿತರೆ, ನಿಮಗೆ ಒಂದು ಟ್ರೈನಿಂಗ್ಗೆ ಹೋಗುವ ಮುಂಚೆ ನೀವು ಯಾವ ಯಾವ ಡಾಕ್ಯುಮೆಂಟ್ಸ್ನ ತೆಗೆದುಕೊಂಡು ಹೋಗಬೇಕು. ನೀವು ಯಾವ ಯಾವ ಡಾಕ್ಯುಮೆಂಟ್ಸ್ನ ತೆಗೆದುಕೊಂಡು ಹೋಗಬೇಕಂದ್ರೆ ಸ್ನೇಹಿತರೆ, ನಿಮ್ಮ ಒಂದು ಆಧಾರ್ ಕಾರ್ಡ್ ಮತ್ತು ಒಂದು ರೇಷನ್ ಕಾರ್ಡ್, ಒಂದು ಬ್ಯಾಂಕ್ ಪಾಸ್ಬುಕ್, ಒಂದು ಫೋಟೋ ಮತ್ತು ನೀವು PM ವಿಶ್ವಕರ್ಮಗೆ ಅರ್ಜಿ ಸಲ್ಲಿಸಿರುವಂಥ ಅಪ್ಲಿಕೇಶನ್ನ ತೆಗೆದುಕೊಂಡು ಹೋಗಬೇಕಾಗುತ್ತೆ ಸ್ನೇಹಿತರೆ. ಸೊ ಈ ರೀತಿಯಾಗಿ ತೆಗೆದುಕೊಂಡು ಹೋದಾದ ನಂತರ ನಿಮಗೆ ಒಂದು ಕೌಶಲ್ಯ ತರಬೇತಿಯನ್ನು ನಿಗದಿಪಡಿಸಿರುತ್ತಾರೆ ಸ್ನೇಹಿತರೆ. ವೀಕ್ಷಕರೇ, ಆ ಒಂದು ಟ್ರೈನಿಂಗಲ್ಲಿ ನಿಮಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ನೀಡುತ್ತಾರೆ ಸ್ನೇಹಿತರೆ. ಟ್ರೈನಿಂಗ್ ಯಾವ ರೀತಿ ಇರುತ್ತೆ ಮತ್ತು ಎಷ್ಟು ದಿನ ಇರುತ್ತೆ ವೀಕ್ಷಕರೇ, ಟ್ರೈನಿಂಗ್ ಯಾವ ರೀತಿ ಇರುತ್ತೆ ಅಂದರೆ ನಿಮಗೆ ಒಂದು ಬೇಸಿಕ್ಕಾಗಿ 5 ದಿನಗಳ ಒಂದು ಟ್ರೈನಿಂಗ್ ಇರುತ್ತೆ. ಸೊ ಬೇಸಿಕ್ ಒಂದು 5 ದಿನ ಟ್ರೈನಿಂಗ್ ಆದ ನಂತರ ನಿಮಗೆ ಒಂದು ಅಡ್ವಾನ್ಸ್ ತರಬೇತಿ ಕೂಡ ನೀಡ್ತಾರೆ ಸ್ನೇಹಿತರೆ. ಅಡ್ವಾನ್ಸ್ ಟ್ರೈನಿಂಗಲ್ಲಿ ನಿಮಗೆ 15 ದಿನಗಳವರೆಗೆ ಈ ಒಂದು ಟ್ರೈನಿಂಗ್ ಕೂಡ ಇರುತ್ತೆ. ವೀಕ್ಷಕರೇ, ಈ ಒಂದು ಟ್ರೈನಿಂಗಲ್ಲಿ ಯಾವ ರೀತಿ ಇರುತ್ತೆ ಅಂದರೆ, ನೀವು ಒಂದು PM Vishwakarma ಯೋಜನೆಗೆ ಯಾವ ಒಂದು ವೃತ್ತಿಯ ಬಗ್ಗೆ ಒಂದು ಅಪ್ಲಿಕೇಶನ್ನ ಹಾಕಿರ್ತೀರ, ಸೊ ನೀವೊಂದು ಯಾವ ವೃತ್ತಿಯ ಬಗ್ಗೆ ಒಂದು ಟ್ರೈನಿಂಗ್ನ ತೆಗೆದುಕೊಳ್ಬೇಕಂತಿದ್ದೀರಾ, ಸೊ ಆ ವೃತ್ತಿ ಬಗ್ಗೆ ನಿಮಗೆ ಸಂಪೂರ್ಣವಾಗಿ ಒಂದು ತರಬೇತಿಯನ್ನು ನೀಡುತ್ತಾರೆ. ಆ ತರಬೇತಿಯಲ್ಲಿ ಸ್ನೇಹಿತರೆ, ನಿಮಗೆ ಪ್ರತಿದಿನ 500 ರೂಪಾಯಿಯಂತೆ ನಿಮಗೆ ಒಂದು ಸ್ಟೈಫಂಡ್ ಕೂಡ ನೀಡ್ತಾರೆ. ಸೊ 5 ದಿನಗಳವರೆಗೆ ಬೇಸಿಕ್ಕಾಗಿ ಒಂದು 2500 ರೂಪಾಯಿ, ಅಂದರೆ 5 ದಿನದ ಒಂದು 2500 ರೂಪಾಯಿ ನಿಮಗೆ ಹಣ ಕೂಡ ನೀಡ್ತಾರೆ ಸ್ನೇಹಿತರೆ.
ಸೊ ಈ ರೀತಿಯಾಗಿ ಒಂದು ಬೇಸಿಕ್ ತರಬೇತಿ ಇರುತ್ತೆ ಸ್ನೇಹಿತರೆ. ವೀಕ್ಷಕರೇ, ಈ ಒಂದು ಬೇಸಿಕ್ ತರಬೇತಿ ಮುಗಿಸಿದ ನಂತರ 1ರಿಂದ 3 ಲಕ್ಷ ಲೋನ್ ಹೇಗೆ ಪಡೆಯೋದು? ಈ ಒಂದು 1ರಿಂದ 3 ಲಕ್ಷ ಲೋನನ್ನು ಹೇಗೆ ಪಡೆಯೋದು ಅಂದರೆ ವೀಕ್ಷಕರೇ, ನಿಮಗೆ ಟ್ರೈನಿಂಗ್ ಮುಗಿಸಿದ ನಂತರ ನೀವೊಂದು PM Vishwakarma ಯೋಜನೆಗೆ ಅರ್ಜಿ ಸಲ್ಲಿಸಿರುವಂಥ ಸಮಯದಲ್ಲಿ ನೀವೊಂದು ಯಾವ ಬ್ಯಾಂಕ್ ಅಕೌಂಟ್ನ ಹಾಕಿರ್ತೀರ ಕೊಟ್ಟಿರ್ತಾರೆ ಸ್ನೇಹಿತರೆ, ಆ ಒಂದು ಬ್ಯಾಂಕ್ ಅಕೌಂಟ್ನ ಬ್ಯಾಂಕ್ಗೆ ಹೋಗಿ ನಿಮಗೆ ಒಂದು ಬ್ಯಾಂಕ್ ಕಡೆಯಿಂದ ಕರೆ ಅಥವಾ ಒಂದು ಮೆಸೇಜ್ ಬರುವಂಥದ್ದು. ಆ ಮೆಸೇಜ್ ಬಂದಾದ ನಂತರ ನೀವು ನಿಮ್ಮ ಒಂದು ಬ್ಯಾಂಕಿಗೆ ಹೋಗಿ ಅದರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಪಡೆದು ಸ್ನೇಹಿತರೆ, ನಿಮಗೆ ಒಂದು ನಿಮ್ಮ ಎಲ್ಲ ಅರ್ಜಿ ಸಲ್ಲಿಸಿರುವಂಥ ಡಾಕ್ಯುಮೆಂಟ್ಸ್ನ ತೆಗೆದುಕೊಂಡು ಅವರು ನಿಮಗೆ ಲೋನ್ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಜೊತೆಗೆ ನಿಮಗೆ ಲೋನ್ ಕೂಡ ಒಂದು ಮಾಡಿಕೊಡ್ತಾರೆ ಸ್ನೇಹಿತರೆ. ಸೊ ಈ ರೀತಿಯಾಗಿ ಒಂದು PM Vishwakarma ಯೋಜನೆಯ ಈ ಒಂದು 1ರಿಂದ 3 ಲಕ್ಷದವರೆಗೆ ಒಂದು ಸಾಲವನ್ನು ಪಡೆಯಬಹುದು ಸ್ನೇಹಿತರೆ. ಸೊ ಮೊದಲನೇದಾಗಿ 1 ಲಕ್ಷ ರೂಪಾಯಿ ನಿಮಗೆ ಒಂದು ಸಾಲ ರೂಪದಲ್ಲಿ ನೀಡ್ತಾರೆ ಸ್ನೇಹಿತರೆ. ಆ 1 ಲಕ್ಷ ರೂಪಾಯಿಗೆ 5% ಬಡ್ಡಿ ಇರುತ್ತೆ ಸ್ನೇಹಿತರೆ. ವಾರ್ಷಿಕವಾಗಿ 5ರಂತೆ ಬಡ್ಡಿ ಇರುತ್ತೆ ಸ್ನೇಹಿತರೆ. ಸೊ ಅದನ್ನು 18 ತಿಂಗಳ ಒಳಗೆ ನೀವು ಅದನ್ನು ಹಿಂತಿರುಗಿಸಬೇಕಾಗುತ್ತೆ ಸ್ನೇಹಿತರೆ. ಸೊ ಅದಾದ ನಂತರ ಮೊದಲನೇ ಒಂದು 1 ಲಕ್ಷ ರೂಪಾಯಿ ಲೋನ್ ತೀರಿಸಿದ್ರಂದರೆ ನಿಮಗೆ ಎರಡನೇದಾಗಿ 2 ಲಕ್ಷ ರೂಪಾಯಿ ಈ ಒಂದು ಸಾಲವನ್ನು ಕೊಡ್ತಾರೆ ಸ್ನೇಹಿತರೆ. ಸೊ 2 ಲಕ್ಷ ರೂಪಾಯಿ ಒಂದು ಹಿಂತಿರುಗಿಸಿದ ನಂತರ ಮತ್ತೆ ನಿಮಗೆ 3 ಲಕ್ಷ ರೂಪಾಯಿ ಒಂದು ಸಾಲವನ್ನು ನೀಡ್ತಾರೆ. ಸೊ ಈ ರೀತಿಯಾಗಿ ಈ ಒಂದು PM Vishwakarma ಯೋಜನೆ ಒಂದು ಲೋನ್ನ ಕೊಡ್ತಾರೆ. ಸೊ ಬಹಳಷ್ಟು ಜನರು ಸ್ನೇಹಿತರೆ, ಈ ಒಂದು ಇನ್ನೊಂದು ಮಾಹಿತಿ ಏನಂದರೆ ಸ್ನೇಹಿತರೆ, ಭಾಳಷ್ಟು ಜನ ಒಂದು ಕಮೆಂಟ್ ಮಾಡ್ತಿದ್ರಿ PM Vishwakarma ಯೋಜನೆಯ ಒಂದು ಲಾಸ್ಟ್ ಡೇಟ್ ಯಾವಾಗ ಇದೆ ಅಂತ ಸ್ನೇಹಿತರೆ. ಸೊ ಅದರ ಬಗ್ಗೆ ಒಂದು ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಈ ಒಂದು PM Vishwakarma ಯೋಜನೆಗೆ ಅಪ್ಲೈ ಮಾಡುವ ಒಂದು ಕೊನೆಯ ದಿನಾಂಕ ಯಾವುದೇ ರೀತಿಯಾಗಿ ಕೊನೆಯ ದಿನಾಂಕ ಇರುವುದಿಲ್ಲ ಅಂತ ಸ್ನೇಹಿತರೆ PM Vishwakarma ಇಲಾಖೆಯಿಂದನೇ ಸ್ನೇಹಿತರೆ ಒಂದು ಮಾಹಿತಿ ಬಂದಿರುವಂಥದ್ದು. ಸೊ ಇದಕ್ಕೆ ಯಾವುದೇ ರೀತಿಯಾಗಿ ಲಾಸ್ಟ್ ಡೇಟ್ ಇರುವುದಿಲ್ಲ ಸ್ನೇಹಿತರೆ. ವೀಕ್ಷಕರೇ, ಈ ಮಾಹಿತಿ ತಮಗೆ ಉಪಯುಕ್ತ ಅನಿಸಿದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಅಂತ ಹೇಳುತ್ತಾ, ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳುತ್ತಾ ಧನ್ಯವಾದಗಳು.
Yeah.